ಈಗ ಹೋಗಬೇಕಾದ್ರ ಅಡ್ಡ ಒಂದು ಹೊಳಿ ಹಾದಿತ್ತು.
ಅದ್ಯಾಗ ಒಂದು ಹೊಳಿ ಇತ್ತ.
ಆ ಹೊಳಿ ದಾಟಿ ಹೋಗೋದಿತ್ತು ಆಕಿ ಮನಿಗೆ ಹೋಗ್ಬೇಕಾದ್ರ.
ರಾತ್ರಿ ಎಲ್ಲಿ ಬರ್ಬೇಕಲ್ಲಿ ನಾ ಯಾವುದು
ರಾತ್ರಿ ರಾತ್ರಿ ಒಂದು ಕೇಲಿ ನಾವಿನ್ಯಾವ ಬರ್ಬೇಕ, ಏನೂ ಇದ್ದಿದ್ದಿಲ್ಲ.
ಏನಿಲ್ಲ,
ಹೊಳಿರಿ ದಾಟಬೇಕಾಗಿತ್ತು, ಹೆಣ್ತಿನ್ರಿ ನೋಡ್ಬೇಕಾಗಿತ್ತು.
ಅವಾಗ ಏನ್ ಮಾಡಿದ?
ಅವಾಗ ಇವೇನು ಮಾಡಿದ, ಹೋಗಿ ಹೊಳಿ ದಂಡ್ಯಾಗ ಕೈ ಕಟ್ಕೊಂಡು ನಿಂತು ಹೆಂಗ ಮಾಡ್ಲಿ ನಾ ಅಂತ ಹೇಳಿ ಒಟ್ಟ ಹೆಣ್ತಿ ಗುಂಗಿನಾಗ ಇದ್ದಿವ.
ಹಾ, ಅವಾಗ
ಹೊಳಿರೆ ದಾಟಬೇಕಾಗೈತಿ, ನಾವ್ರೇ ಇಲ್ಲ.
ಇಲ್ಲ ಏನ
ಅಲ್ಲಿ ಒಂದು ದಗದಾಗಿತ್ರಿ, ಯಾರ ಬಡದು ಬಗದಿದ್ರೋ ಏನೋ ಸತ್ತ ಹೆಣ ಒಂದು ತೇಲಿ ಬರ್ಲಾಕತ್ತಿತ್ತು ನೀರ್ನ್ಯಾಗ.
ಹಾ ಒಂದು ಹೆಣ ಬರ್ಲಾತಿತ್ತ.
ಹೆಣ ತೇಲಿ ಬರ್ತಿತ್ತು.
ಹಾ,
ಇವ ಗಂಡ ಭಾಳ ಹೌಸಾದ್ರ, ಇವ ಕಣದಾಳ ಗಂಡ.
ಏನತ್ತಾನ?
ಆಹಾ ಅಂದಿವ, ನನ್ನ ಹೆಂಡ್ತಿ ನನ್ನ ಸಂಬಂಧ ಕೊಡ್ಡ ಬಿಟ್ಟಾಳು ಯಪ್ಪ ನೀರ್ನ್ಯಾಗ ಅಂದಿವ.
ಹಾ, ಎಷ್ಟು ಪ್ರೀತಿದಾಳ ನನ್ನ ಮ್ಯಾಲ
ಎಷ್ಟು ಪ್ರೀತಿ ಅದಾಳ ನನ್ನ ಮ್ಯಾಲ, ನನಗಾಗಿ ಕೊಡ್ಡ ಬಿಟ್ಟಾಳ ಅಂದಿವ.
ಜಿಗದ ಕೂತ. ಹಾ
ಆ ಹೆಣ ಉಬ್ಬಿ ತೇಲಿ ಕಿಸಿನ ದಂಡಿಗೆ ಬಂದು ತಿಂತಿತ್ತು ಅದು.
ಹಾ ಹಾ
ಇವ ತಗೊಂಡ ಕಿಸಿಂದ ಮುಕುಳಿ ಬಡಿಯಾಗಿ ಇಟ್ಟುಕೊಂಡ ಆಚೆ ಕಡೆ ದಡ ಸೇರಿದ.
ಹೋದ ಆಚೆ ದಾಂಡಿಗೆ.
ಆಚೆ ಕಡೆ ದಾಂಡಿಗೆ ಹೋದ.
ಹಾ
ಮತ್ತೆ ಹೆಣ್ತಿದ ಎರಡು ಅಂತಸ್ತು ಮನಿ ಇತ್ತು.
ಹಾ,
ಇದು ಗಂಡ ಬರ್ತತಿ ಏನು ಕನಸು ಮನಸ್ಸು, ಇದಕ್ಕೆ ಗೊತ್ತು ಕಾನಕೂನ್ ಇದ್ದಿದ್ದಿಲ್ಲ.
ಏನು ಇಲ್ಲ ಗೊತ್ತ. ಹಾ
ರಾತ್ರಿ ದೋಣಿ ಆಗಿತ್ತು.
ಹಾ
ಮತ್ತೆ ನಮ್ಮ ಮ್ಯಾಗೆಲ್ಲ ಗೇಟ್ ಎಲ್ಲ ಬಂದ್ ಆಗಿದ್ದು ರಾತ್ರಿ, ಬಾಕ್ಲ ಎಲ್ಲ ಬಂದ್ ಮಾಡಿತ್ತು.
ಹಾ, ಮ್ಯಾಲ ಹೋಗ್ಬೇಕಲ್ಲ ಮಾಡಿದ ಮ್ಯಾಲ.
ಮ್ಯಾಗಿನ ಮಾಡಿ ಮೊಳಗಾಕಿ ಮನ್ಕೊಂಡಿದ್ದಳು.
ಹಾ ಹಾ,
ಇವ್ ಒಂದು ವಿಚಾರ ಮಾಡಿದನ, ಹತ್ತು ಬೇಕಲ್ಲ ಮ್ಯಾಗ ಹೋಗ್ಲಾಕ, ಗೇಟ್ರೇ ಬಂದ್ ಐತಿ, ಹ್ಯಾಂಗ ಹೋಗ್ಬೇಕಂದಿವ.
ಮ್ಯಾಲ ಹೋಗ್ಬೇಕಲ್ಲ, ಹೆಂಗ ಇರುದು? ಹಾ,
ಅಲ್ಲಿ ಒಂದ್ ಅಗದಾಗಿತ್ತಿಪ್ಪ.
ಏನಾತು?
ಮ್ಯಾಗಿನ ಅಂತಸ್ತು ಹಿಡ್ಕೊಂಡು ತೆಳಗಿನ ಅಂತಸ್ತಕ ಒಂದು ಎಡ್ಡ ಮಾರ ಹಾವು ಜೋತು ಬಿದ್ದಿತ್ತು ತೆಳಗ.
ಇವೇನತಾನು ಮತ್ತ?
ಆಹಾ ಅಂದಿವ, ನನ್ನ ಹೆಂಡತಿ ಅಟ್ಟು ಪ್ರೀತಿದಳೋ ಯಪ್ಪ ನನ್ನ ಮ್ಯಾಲ, ನನಗಾಗಿ ಹಗ್ಗ ಬಿಟ್ಟಾಳ ಒಂದು ಉದ್ದ ಅಂದಿವ.
ಹಾ
ನನ್ನ ಹೆಂಡತಿ ನನಗಾಗಿ ಒಂದು ಹಗ್ಗ ಬಿಟ್ಟಾಳಂದ.
ಹಾ, ಹಾಗ ಹಿಡ್ದ
ಬರ ಬರ ಹಾವಿನ ಬಾಲ ಹಿಡ್ದ ಜಿಗದ್ ಹೋಗಿ ಮ್ಯಾಲ ಮಾಡಿ ಮ್ಯಾಗ ನಿತ್ತ.
ಹೋಗಿ.
ಹೋಗಿ ಬಾಕಲ ಬಡಿತಾನ.
ಹಾ, ಇಷ್ಟೊತ್ತ ಯಾವ ಬಂದ್ರು ಇವ?
ಇಟ್ಟೋತ್ನ್ಯಾಗ ಯಾವ್ದು ಬತ್ತವ ಆ ಮಾಡಿ ಮ್ಯಾಗ ಗೇಟ್ರೆ ಬಂದೈತಿ ಅತ್ತ ಹೆಂಡತಿ ಬಾಗಲ ತೆರೆದಳು. ಇದ ಗಂಡ ತೋರ್ಸ್ಕೊಂಡು ನಿಂತಿತ್ರಿ ಚೋಳಂಗಿಯಾಗಿ.
ಹಾ ಹಾ ಹಾ
ಒತ್ತಾಳ, ಪತಿದೇವ ಹೆಂಗ ಬಂದ್ರಿ ನೀವು ಹೊಳಿ ದಾಟಿ?
ಹಾ, ಹೆಂಗ್ ಬಂದ್ರಿ
ಇಂಥ ಅರವತ್ತು ಸರ್ವತ್ತು ಟೈಮ್ ಅಲ್ಲ ಟೇಬಲ್ ಅಲ್ಲ, ಇಂಥ ರಾತ್ರಿಯಾಗ ನೀವು ಹೆಂಗ ಬಂದಿ ಪತಿದೇವ ಅಂದಾಗ ಇವ ಗಂಡ ಹೇಳ್ತಾನ.
ಹೆಂಗ್ ಬಂದ್ರಿ? ಹೊಳೆ ಹೊಳಿ ಹೆಂಗ್ ದಾಟಿ ಬಂದಿ?
ಹೆಂಗ ಹೊಳಿ ದಾಟಿ ಅಂದಾಗ ಅವಾಗ ಹೇಳ್ತಾನ, ಏನ ಹುಚ್ಚಿ ನೀ ಏನ್ ಮಾತಾಡಕತ್ತಿದಿ, ನನ್ನ ಸಂಬಂಧ ನನಗಾಗಿ ಒಂದು ಕೊಡ್ಡ ಬಿಟ್ಟದಿಲ್ಲ, ಬೇಕಾದ್ರ ತೋರಿಸ್ತ ನಡಿ ಅಂದಿವ.
ಹಾ ಹಾ, ಕ್ವಾಟಿನ ಮೇಲೆ ಕೂತು ಬಂದಾನಿ.
ಏ ನಾ ಕೊಡ್ಡ ಬಿಟ್ಟಿಲ್ಲ ದೌಳ ಅವನ ನಡಿ ಹೋಗುಣ ಅಂದಳಾಕಿ ನೋಡ್ಲಕ್ಕ.
ಹೋಗಿ ನೋಡ್ತಾರು,
ಇಬ್ಬರು ಗಂಡ ಹೆಂಡತಿ ಬಂದು ನೋಡಗೂಡ್ದ ಹೆಣ ಹೋಗಿ ದಾಂಡಿಗೆ ಸೇರಿತ್ರಿ. ಅಚ್ಚಿ ಕಡೆ ನಿಂತಿತ್ತು.
ಇವ ಹೆಣದ ಮೇಲೆ ಬಂದದ್ಯಾ?
ಅಕ್ಕಿ ಅಂದಳು, ಹೆಣದ ಮ್ಯಾಲ ಬಂದದ್ಯಾ ಅಂದಳಕಿ.
ಆತು ಬಿಡ,
ಮತ್ತ ಮಂದಿನ ಅಂತಸ್ತ ಹೆಂಗ ಹತ್ತಿದೆ?
ಮ್ಯಾಲ ಹೆಂಗ ಬಂದಿ?
ಮ್ಯಾಲ ಹೋಗಿ ನೋಡ್ತಾರು, ಇವನು ಬಡ್ತಕ್ಕ ಹಾವ ಜೋತ್ಯಾಡಿ ಮೂಲ್ಯಾಗ ಗೋಳೆಯಾಗಿ ಬಿದ್ದಿತ್ತು.
ಹಾ ಹಾ ಹಾ
ಹಾ ಹಾ ಹಾ ಅಂದಳಕಿ, ಅಲ್ಲೋ ಪತಿದೇವ, ನನ್ನ ಮ್ಯಾಲ ಭಕ್ತಿ, ನನ್ನ ಮ್ಯಾಲ ಮೋಹ, ನನ್ನ ಮ್ಯಾಲ ನಿಷ್ಠ, ನನ್ನ ಮ್ಯಾಲ ಮಹಾ ಮಾಯಾ ಮೋಹ ಇಟ್ಟು ಇಟ್ಟು ನನ್ನ ನಾಮಸ್ಮರಣೆ ಒಳಗ ಬಂದ ನನ್ನ ತಕ್ಕ ಬಂದಿ ಅಂದ್ರ ಇದ ನಿನ್ನ ಭಕ್ತಿ, ಇದ ಮೋಹ ಮಾಯಾ ಭಕ್ತಿ ಆ ಪರಮಾತ್ಮನ ಮ್ಯಾಲ ಈಡು ನಿನ್ನ ಮುಕ್ತಿ ಕಾಣ್ತೈತಿ ಅಂತ ಹೇಳಿ ಹಾದಿ ತೋರಿಸಿ ಕೊಡ್ತನ ಅಂದಳಕಿ.
ಹಾ, ಎಲ್ಲ ನನ್ನ ಮ್ಯಾಲ. ಹಾ ಹಾ ಭಕ್ತಿ, ಪ್ರೀತಿ ಹಾ
ಅವಾಗ ಒಂದು ಮಾತು ಹೇಳ್ತಾನಿವ, ನಿನ್ನ ಮಾತು ಕೇಳಿದ ಮ್ಯಾಲ ನಾ ಮುಕ್ತಿ ಗಂಡನಿ ಅಂದ್ರ ಇವತ್ತು ನಿನ್ನ ಆಳಿನ ಆಳ ನಿನ್ನ ದಾಸ ಆಗಿರ್ತನ ಅಂತ ಹೇಳಿ ನೀನ ನನಗ ದೇವ್ರು, ನಿನ್ನ ಬಿಟ್ರೆ ನನಗೆ ಯಾಟ ದೇವ್ರು ಇಲ್ಲ ಅಂದ.
ಏನತ್ತ? ಹಾ ನೀನ ನನಗ ಹಾ ಹಾ ನಾನ ನಿನ್ನ ದಾಸ.
ನಾನ ನಿನ್ನ ದಾಸ, ನೀ ನನ್ನ ಹೆಂಡತಿ ನಿನ್ನ ದಾಸನ.
ಹಾ ಹಾ.
ಆಕಿ ಹೆಸರು ತುಳಸಿ ಇತ್ತು, ಹೆಂಡತಿ ಹೆಸರ ತುಳಸಿ ದಾಸ ಅಂತ ಹೇಳಿ ಜಗದಾಗ ಹೆಸರು ಉಳ್ಕೊಂಡು ಬಿಡ್ತ.
ಹಾ ನೀವು ಹೆಂಡತಿಗೆ ಮಾತು ಕೇಳಬೇಡ್ರಿ ನೀವು.
ಹೆಂಡತಿ ಮಾತು ಕೇಳ್ಬೇಡ್ರ ತಿವ್ ಮಗ ಹೇಳ್ತಾನ. ಇವಂಗ ರೊಟ್ಟಿ ಸಿಗಂಗಿಲ್ರಿ ಎಲ್ರಿ ಕೇಳ್ಲಿಕ್ಕಂದ್ರ.
ಹಾ ಹಾ
ಇವ್ ಇಟ್ಟೆಲ್ಲ ಜಿಗದಾಡಿ ರೊಟ್ಟಿ ಬಾರಿಸ್ತಾನೋ ಕುಣಿತಾನೋ ಹಾಡ್ತಾನೋ ರೊಕ್ಕ ಒಯ್ತಾನ.
ಹಾ
ಓದು ಕೊಡ್ತಾನ ಯಾರ ಕೈಯಾಗ?
ಅವನ ಕೈಯಾಗ.
ನನ್ನ ಕೈಯಾಗ.
ಹಾ
ನನ್ನ ಕೈಯಾಗ ಕೊಟ್ರನ ಹಾಸಿಗೆ ಮನ್ಯಾಗಿಲ್ಲಕ್ಕ ಹನುಮದೇವ್ರ ಗುಡಿಗೆ.
ಹಾ ಹಾ ಮತ್ತೆ ಅದು ಖರೆ ಐತ್ಲ.
ಸೋಮ ಬಾಯನ ಮನ್ಯಾಗ ಬಿಟ್ಟು ಬಂದಿಲ್ಲ.
ಹಾ ಖರೆ ಐತಿ.
ಸಂಗಾಡ ತಂದ ಲಕ್ಷ್ಮಣ ನಡಿಲಿ ಸಣ್ಣ.
ಹಾ.